ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಶಾಲಾ ಬಾಲಕನೋರ್ವ ಕಾಣೆಯಾಗಿದ್ದಾನೆ. ಎವಿಎಂ ಶಾಲೆಯ ವಿದ್ಯಾರ್ಥಿ ದರ್ಶನ್ ಕಾಣೆಯಾಗಿರುವ ವಿದ್ಯಾರ್ಥಿ. ಮೂಲತಃ ಶಿವಮೊಗ್ಗದವರಾಗಿರುವ ದರ್ಶನ್ ಆಗುಂಬೆಯ ಎಐಎಂ ಹಾಸ್ಟೆಲ್ನಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ ಹಾಸ್ಟೆಲ್ನಿಂದ ಹೊರಬಂದಿದ್ದಾನೆ, ನಂತರ ಕಾಣೆಯಾಗಿದ್ದಾನೆ. ಈತನ ಸುಳಿವು ಯಾರಿಗಾದರೂ ಬಾಲಕನ ಸುಳಿವು ದೊರೆತಲ್ಲಿ ಶಿವಮೊಗ್ಗ ಎಸ್ಪಿ ಕಚೇರಿ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಒಂದು ನಾಲ್ಕು ಸೊನ್ನೆ ಸೊನ್ನೆ, ತೀರ್ಥಹಳ್ಳಿ ಡಿವೈಎಸ್ಪಿ ಸೊನ್ನೆ ಎಂಟು ಒಂದು ಎಂಟು ಒಂದು ಎರಡು ಎರಡು ಸೊನ್ನೆ ಮೂರು ಎಂಟು ಎಂಟು, ಮಾಳೂರು ಸಿಪಿಐ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಮೂರು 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 ಹಾಗೂ ಆಗುಂಬೆ ಪಿಎಸ್ಐ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಮೂರು ಮೂರು ಒಂದು ನಾಲ್ಕು ಇವರುಗಳನ್ನು ಸಂಪರ್ಕಿಸಿ ಮಾಹಿತಿ ನೀಡುವಂತೆ ಕೋರಲಾಗಿದೆ.